ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿ ಸಲಹೆಯನ್ನು ಕೊಡಬೇಕಾಗಿ ವಿನಂತಿ ನಿಮ್ಮಲ್ಲಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಋಷಿಮುನಿಗಳು ಅಂತ ಹೇಳಿದ್ವಿ. ಋಷಿಮುನಿಗಳು ಅಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಇದ್ದರು. ಹಿಂದಿನ ಕಾಲದಲ್ಲಿ ಯೋಗನ ಋಷಿಮುನಿಗಳ ಹತ್ರ ಯಾರು ಋಷಿಮುನಿಗಳ ಹತ್ರ ಋಷಿಮುನಿಗಳು ಮತ್ತು ಅವ್ರ ಮಕ್ಕಳು ಮಾತ್ರ ಕಲಿತಾ ಇದ್ದರು. ಅದ್ರ ಜೊತೆಗೆ ಮತ್ತು ರಾಜ್ಯ ರಾಜ ಪರಿವಾರ ಮಾತ್ರ ಅಲ್ಲಿ ಹೋಗಿ ಕಲ್ತ್ಕೊಳ್ತಾ ಇದ್ರು. ಅವಾಗೇನಾಯಿತು, ಅವರಿಗೆ ತುಂಬ ನೀವು ನಿಯಮ ಕಠಿಣವಾದ ನಿಯಮಗಳನ್ನು ಕೊಡ್ತಾಯಿದ್ರು. ಋಷಿಮುನಿಗಳು ಮಕ್ಕಳು ಏನು ಮಾಡ್ತಾಯಿದ್ರು, ರಾಜರ ಮಕ್ಕಳು ಗುರುಗಳ ಸೇವೆಗಳನ್ನು ಮಾಡ್ತಾಯಿದ್ರು. ಗುರುಗಳ ಸೇವೆ ಮಾಡಬೇಕು. ಆವಾಗ ಅವರಿಗೆ ಇದೆಲ್ಲ ಈ ಒಂದು ಕಾರಣದಿಂದನೇ ಆ ಗುರುಕುಲ ಅನ್ನೋ ಒಂದು ಒಂದು ವಿಧ ಸಿಸ್ಟಮ್ಸ್ ಇತ್ತು ನಮ್ಮ ಹತ್ರ. ಆ ಗುರುಕುಲ ಸಿಸ್ಟಮ್ದಲ್ಲೇ ವಿದ್ಯೆಯನ್ನು ಕಲಿತಾಯಿದ್ರು. ಇವಾಗ ಏನಾಗಿದೆ, ಎಲ್ಲರಿಗೂ ಹಂಚ್ಬಿಡ್ತೀವಿ. ಇವಾಗ ಏನಾಗಿದೆ, ಯಾರಿಗೂ ಒಂದು ಕಠಿಣವಾದ ಯಾರಿಗಾದ್ರೂ ಶಿಕ್ಷೆ ಕೊಟ್ಬಿಡಿ ನೀವು, ಅವತ್ತು ಬರೋದೇ ಇಲ್ಲ ಕ್ಲಾಸಿಗೆ. ನೀವು ಈಗ ಮಾಡಬೇಡಿ ಆಗ ಮಾಡಿ ಅಂತ ಹೇಳಿದ್ರೆ ಇವ್ರು ಯಾರು, ಇವ್ರಿಗಿಂತ ಇನ್ನೊಬ್ಬರು ಇದ್ದಾರೆ ಅಂತ ಹೋಗ್ತೀವಿ. ಆವಾಗಿನ ಕಾಲದಲ್ಲಿ ಆ ಥರ ಇಲ್ಲ. ಅದಕ್ಕೆ ವಿದ್ಯೆ ಕಲಿಬೇಕಾದ್ರೆ, ಯೋಗನೂ ಕಲಿಬೇಕಾದ್ರೆ ನಿಮಗೆ ಸರೆಂಡರ್ ಮತ್ತು ಗುರುಗಳ ಬಗ್ಗೆ ಗೌರವ, ಭಕ್ತಿ, ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗಲೇ ಮಾತ್ರನೇ ನಾವು ವಿದ್ಯೆಯನ್ನು ಸಂಪಾದನೆ ಮಾಡೋದಕ್ಕೆ ಸಾಧ್ಯ. ಯಾವಾಗ ಈ ಮೂರು ಇರಲ್ಲ, ಭಕ್ತಿ, ವಿನಯ ಮತ್ತು ನಮ್ಮ ಅಭ್ಯಾಸಗಳು ಯಾವಾಗ ಇರಲ್ಲ, ಆ ವಿದ್ಯೆ ಸಿದ್ಧಿ ಆಗಲ್ಲ. ಅದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಅಂತ ಹೇಳ್ತಾಯಿದ್ರು. ಆದರೆ ಋಷಿ ಮುನಿಗಳ ಜೊತೆಯಲ್ಲಿ ಕೆಲವರೆಲ್ಲ ಗುರುಗಳು, ಕೆಲವು ಕೆಲವರು ಗುರುಗಳು ಅವ್ರ ಹತ್ರ ಕಲ್ತ್ಕೊಂಡು ಬಂದು ಹಿಂದಿನ ಕಾಲದಲ್ಲೆಲ್ಲ ಈಗ ಎಲ್ಲರೂ ಕೂಡ ಯೋಗನ ಅಭ್ಯಾಸ ಪ್ರತಿಯೊಬ್ಬರು ಅವರವರೇ ಅಭ್ಯಾಸ ಮಾಡ್ತಾಯಿದ್ರು ಅವಾಗ. ಇವಾಗ ಏನಾಗಿದೆ, ಎಲ್ಲರೂ ಅಭ್ಯಾಸ ಮಾಡ್ತಾಯಿದ್ವಿ, ನಾವು ಕ್ಲಾಸ್ ಮಾಡ್ತಾಯಿದ್ವಿ, ಬನ್ನಿ ಅಂತೀವಿ. ಇವಾಗ ಆ ಥರದ ಎಲ್ಲರಿಗೂ ಅನುಕೂಲಗಳಿದೆ. ಹಿಂದಿನ ಕಾಲದಲ್ಲಿ ಸ್ವಲ್ಪ ಜನರಿಗೆ ಮಾತ್ರ, ಅದು ಗೊತ್ತಿದ್ದವ್ರಿಗೆ ಮಾತ್ರನೇ ಹೋಗ್ತಾಯಿದ್ರು ಅಷ್ಟೇ. ಆ ಆ ಗೊತ್ತಿದ್ದವ್ರು ಯಾರಪ್ಪ ಅಂತೇಳಿದ್ರೆ ದೇವ್ರ ಬಗ್ಗೆ ದೇವ್ರ ಪೂಜೆ ಮಾಡ್ತಾಯಿದ್ದವರು, ನಂಬಿಕೆ ಇದ್ದವರು ಮತ್ತು ಗುರುಗಳು, ಈ ಥರದವ್ರು ಕೆಲವರು ಎಲ್ಲರೂ ಹೋಗ್ತಾಯಿದ್ರು. ಅಲ್ಲಿಗೆ ಯಾರ್ಯಾರಿಗೆ ತಿಳಿ ಗೊತ್ತಿರ್ತಿತ್ತು ಅವ್ರು ಮಾತ್ರ ಕಲ್ತ್ಕೊಳ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಈ ಥರ ಎಲ್ಲ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇದೆಯಲ್ವ, ಆ ಥರ ಏನಿರಲಿಲ್ಲ, ಹಾಗೆ ಹೋಗಬೇಕಾಗಿತ್ತು. ಇವಾಗ ಏನಾಗಿದೆ, ಎಲ್ಲ ಮೀಡಿಯಾಸ್ ಬಂದಿದೆ, ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ಆದರೆ ನಮ್ಗೆ ಉಪಯೋಗಿಸೋದು ಗೊತ್ತಿಲ್ಲ. ಎಲ್ಲರೂ ನಿಮ್ಗೇನಾಗಿದೆ, ಎಲ್ಲ ಚಾನಲ್ಸಲ್ಲೂ ನೋಡ್ತೀರ ನೀವು ಒಂದೊಂದು ಒಂದೊಂದು, ಅಥವಾ ಮೊಬೈಲಲ್ಲಿ ನೀವು ಟಿಕ್ ಮಾರ್ಕ್ ಮಾಡ್ತಾ ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಈ ಯೋಗ ಮಾಡಿದ್ರೆ ಇದು ಉಪಯೋಗ ಆಗುತ್ತೆ, ಹೇಗೆ ನಂಬ್ತೀರ ನೀವು ಹೇಳಿ? ಅದು ಪಕ್ಕ ವೇರ್ is the proof?
ಈ ಥರ ನಾವು ಸಿಕ್ಕಾಕ್ಸ್ಕೊಂಡ್ಬಿಡ್ತೀವಿ. Where is the proof? ಅದಕ್ಕೆ ಮೀಡಿಯಾ ಇದೆ, too many cooks spoil the cook ಅಂತ. ನೀವೇನು ಮಾಡ್ತೀರಾ, ಮೊಬೈಲಲ್ಲೆಲ್ಲ ಸರ್ಚ್ ಮಾಡಿ ಮೊಬೈಲ್ ನೋಡ್ಕೊಂಡು ಮಾಡ್ತೀರಾ, ತಪ್ಪು. ನೀವು ಗುರುಗಳ ಮುಖಾಂತರನೇ ಕಲ್ತ್ಕೋಬೇಕು. ಗುರುಗಳ ಮುಖಾಂತರನೇ ವಿಷಯಗಳು ತುಂಬ ಇರುತ್ತೆ. ಲೈವಲ್ಲಿ ಮಾಡೋದಕ್ಕಿಂತನೂ ನೀವು ನೀವು ಆನ್ಲೈನಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಅದೇ ರೀತಿ ಅದಕ್ಕೋಸ್ಕರ ದಯವಿಟ್ಟು ಗುರುಗಳ ಹತ್ರನೇ ಹೋಗಿ ಗುರುಗಳ ಹತ್ರನೇ ಕಲಿಬೇಕು. ಯೋಗದಲ್ಲಿ ತುಂಬ ವಿಶೇಷವಾದ ರಹಸ್ಯಗಳಿದೆ. ಆ ರಹಸ್ಯಗಳು ತಿಳ್ಕೋಬೇಕು, ನೀವು ಮೋಕ್ಷ ಪಡಿಬೇಕು ಅನ್ನೋದಿದ್ರೆ ಮಾತ್ರ ಹೋಗಿ. ಸುಮ್ಮನೆ ದೇಹ ಸ ದೇಹದ ಗಟ್ಟಿ ಮಾಡ್ಕೋಬೇಕು ಅನ್ನೋಂಗಿದ್ರೆ ಅದಕ್ಕೂ ಹೋಗ್ಬೋದು, ಅದಕ್ಕೂ ಹೇಳ್ಕೊಡೋರು ಇದ್ದಾರೆ. ಅದಕ್ಕೋಸ್ಕರನೇ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದೆ, ಯೋಗನ ಯಾರ್ಯಾರು ಮಾಡ್ತಾಯಿದ್ರು ಮತ್ತು ಹೇಗೆ ಹೇಗೆ ಮಾಡ್ತಾಯಿದ್ರು, ಆವಾಗ ಹೇಗೆ ಪ್ರಚಾರ ಇತ್ತು. ಹಿಂದಿನ ಕಾಲದಲ್ಲಿ ನಿಮ್ಗೆ ಹೇಳಿದೆ ನಾನು, ಪ್ರಚಾರ ಇರಲಿಲ್ಲ, ಅದು ಅವರು ಅವರು ಮಾಡ್ತಾಯಿದ್ರು. ಇವಾಗ ಏನಾಗಿದೆ, ಪ್ರಚಾರ ಬೇಕು, ಎಲ್ಲರಿಗೂ ತಲುಪಲಿ. ಇವಾಗೆಲ್ಲ ತಪ್ಪು ಮಾಡ್ತಾಯಿದ್ದಾರೆ, ಎಲ್ಲರೂ ಕಲ್ತ್ಕೊಳ್ಳಿ. ಎಲ್ಲರೂ ಎಲ್ಲರಿಗೂ ಏನಾಗಿದೆ, ಎಲ್ಲರಿಗೂ ಕೋಪ ಜಾಸ್ತಿ, ಜೆಲಸಿಸ್ ಜಾಸ್ತಿ, ಮತ್ತು ಅಹಂಕಾರಗಳು ಜಾಸ್ತಿ. ಇದೆಲ್ಲದರಿಂದ ಮುಕ್ತಿ ಪಡೋದೇ ಯೋಗ. ಇದನ್ನು ನಾವು ಕೆಲವರೆಲ್ಲ ಏನಾಗಿದೆ, ಕೆಲವರು ನಮ್ಮ ಹತ್ರ ಬರ್ತಾರೆ, ಸರ್ ನನಗೆ ಕಾನ್ಸಂಟ್ರೇಷನ್ ಇಲ್ಲ ಸರ್, ಕಾನ್ಸಂಟ್ರೇಷನ್ ಬರೋದಕ್ಕೆ ಹೇಳ್ಕೊಡಿ ಯೋಗನ. ಅದಕ್ಕೆ ಅವ್ರು ಏನು ಮಾಡಿಬಿಡ್ತಾರೆ, ಫಸ್ಟ್ ಅದು ಬರಲ್ಲ, ಅವ್ರು ಏನು ಮಾಡಲ್ಲ. ನೀವು ಕಾನ್ಸಂಟ್ರೇಷನ್ ಬರೋದಕ್ಕೆ ಬನ್ನಿ ಅಂತ ಹೇಳಿದಾಗ ಅವ್ರ ಆಹಾರನೇ ಶುದ್ಧಿ ಇಲ್ಲ ಅಂತ ಹೇಳಿದ್ರೆ ಕಾನ್ಸಂಟ್ರೇಷನ್ ಎಲ್ಲಿ ಬರುತ್ತೆ? ಅದೇ ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಈ ಎಂಟು ನಿಯಮಗಳನ್ನು ಯಾರು ಫಾಲೋ ಮಾಡ್ತಾರೆ ಅವರು ಯೋಗಕ್ಕೆ ಅರ್ಹತೆ ಅಂತೇಳಿದ್ರೆ ಅವ್ರಿಗೆ ಯೋಗ್ಯತೆ ಇದೆ. ಇವಾಗ ನಾವು ಸಿ ಟಿ ಎಲ್ಲ ಬರಿತೀವಿ, ಇದು ಇಂಥವ್ರಿಗೇ ಇಂಥ ಇಂಥ ಕಡೆ ಕಾಲೇಜಲ್ಲಿ ಸೀಟು ಇಲ್ಲ ಅಂತೇಳಿದ್ರೆ ಅವ್ರಿಗಿಲ್ಲ, ಇವ್ರಿಗೆ ಈ ಅರ್ಹತೆ ಇಲ್ಲ, ಆ ಅದನ್ನು ಕೆಪಾಸಿಟಿ ಇಲ್ಲ ಅಂತ. ಅದಕ್ಕೋಸ್ಕರ ಈ ಥರದೆಲ್ಲನೂ ಇತ್ತು. ಅದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಯಾರೂ ಕಲಿಯೋಕ್ಕೆ ಹೋಗ್ತಾ ಇರಲಿಲ್ಲ. ಇವಾಗ ಏನಾಗಿದೆ, ಎಲ್ಲರೂ ಕಲಿಬೋದು, ಆದರೆ ಯಾರೂ ಕಲಿಯಲ್ಲ, ಈ ಥರ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರನೇ ಈ ಇದನ್ನು ನಾನು ಎಂಟು ನಿಯಮಗಳನ್ನು ಹೇಳ್ತಾ ಹೋಗ್ತೀನಿ. ಯಮ ಯಮ ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಎಂಟು ಸ್ಟೆಪ್ಸ್ಗಳನ್ನು ಪತಂಜಲಿಯವರು ಕೊಟ್ಟಿದ್ದಾರೆ. ಎಂಟು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಎಂಟು ಸ್ಟೆಪ್ಸ್ಗಳನ್ನು ನಾವು ಫಾಲೋ ಮಾಡಬೇಕು. ಫಸ್ಟು ಸಿಂಪಲಾಗಿ ನಾನು ಹೇಳ್ತಾ ಹೊರ್ಟೋಗ್ತೀನಿ, ಆಮೇಲೆ ಒಂದೊಂದ್ರ ಬಗ್ಗೆನೂ ನಾನು ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಯಮ ಇದರಲ್ಲಿ ಏನಪ್ಪ ಆಗೋದು, ನಿಮ್ಗೆ ಹೇಳಿದೆ ನಾನು, ರಾತ್ರಿ ಬೇಗ ಮಲಗಲ್ಲ, ಬೇಗ ಏಳಲ್ಲ. ಅದೇ ರೀತಿ ನಮ್ಮ ಆಹಾರದಲ್ಲೂ ಕೂಡ ತುಂಬ ನಿಯಮಗಳನ್ನು ಕೊಟ್ಟಿದ್ದಾರೆ ಅವರು. ಯಾವ ರೀತಿ ಆಹಾರ ತಗೋಬೇಕು, ಯಾವ ರೀತಿ ಆಹಾರ ತೊಗೊಂಡ್ರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಮತ್ತು ಆಹಾರ ತೊಗೊಳ್ಳೋದ್ರಿಂದ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ಪತಂಜಲಿಯವರು ತಿಳಿಸಿದ್ದಾರೆ. ಯೋಗ ಅದಕ್ಕೆ ಪತಂಜಲಿ ಸೂತ್ರದಲ್ಲಿ ಏನು ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಯೋಗ ಚಿತ್ತವೃತ್ತಿ ನಿರೋಧ, ಮನಸ್ಸಿನಲ್ಲಿ ಏಳುವಂಥ ಅಲೆಗಳನ್ನು ಅಂದರೆ ಯೋಚನೆಗಳನ್ನು ನಿಗ್ರಹ ಮಾಡೋದನ್ನೇ ಯೋಗ ಅಂತ ಹೇಳ್ತಾರೆ. ಮತ್ತು ಯೋಗ ಮನಃ ಪ್ರಶಮನೋಪಾಯ ಅಂತ ಹೇಳ್ತಾರೆ ಪತಂಜಲಿಯವರು. ಅಂತೇಳಿದ್ರೆ ಯೋಗ ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸು ಶಾಂತವಾಗಿ ಹೋಗಬೇಕು.
ಶಾಂತ ಆಗತ್ತೆ ಮನಸ್ಸು. ಯೋಗ ಮನಃ ಪ್ರಶಮನೋ ನೋಪಾಯ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಚಿತ್ತವೃತ್ತಿ ಮಾಡೋದನ್ನು ಹೇಗೆ ಕಂಟ್ರೋಲ್ ಮಾಡೋದು? ಅಷ್ಟು ಬೇಗ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಅದಕ್ಕೆ ಭಗವದ್ಗೀತೆಯಲ್ಲಿ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕದಲ್ಲಿ, ಕರ್ಮಯೋಗ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ ಎಲ್ಲ ಸೈನಿಕರನ್ನೆಲ್ಲ ನೋಡಿಬಿಟ್ಟು ಅವ್ರನ್ನ ಹೇಗಪ್ಪ ನಾವು ಸಾಯಿಸೋದು, ಇಷ್ಟೊಂದು ಜನ ಇದ್ದಾರೆ, ಇವರೆಲ್ಲ ನನ್ನ ಬಂಧು ಬಾಂಧವರು, ಇವ್ರನ್ನೆಲ್ಲ ಸಾಯೋದು ನನ್ನ ಕೈಲಿ ಆಗಲ್ಲಪ್ಪ ಅಂತೇಳ್ಬಿಟ್ಟು ಅವನು ಹೇಳಿದಾಗ ಭಗವದ್ಗೀತೆಯಲ್ಲಿ ಯೋಗದ ಅರ್ಥನ ಕೊಡ್ತಾ ಹೋಗ್ತಾನೆ. ಹೆಂಗೆ ಸಾಯಿಸ್ಬೇಕು, ಮನ್ಸು ಮಾಡು ನೀನು, ಆಗತ್ತೆ ಅಂತೇಳಿದ್ರೆ, ನೀನೇನೋ ಮನ್ಸು ಮಾಡು ಅಂತೀಯಪ್ಪ, ನನ್ನ ಮನ್ಸು ಹೇಗಪ್ಪ ಇದೆಯಪ್ಪ ಅಂತೇಳಿದ್ರೆ ಗಾಳಿಗಿಂತ ವೇಗವಾಗಿದೆ, ನನ್ನ ಮನಸ್ಸು ತುಂಬ ಚಂಚಲ, ಆದರೆ ನಿಗ್ರಹ ಮಾಡು ಅಂತೀಯ, ಹೆಂಗೆ ಮಾಡೋದನ್ನು? ಅದಕ್ಕೆ ಕೃಷ್ಣ ಉತ್ತರ ಕೊಡ್ತಾನೆ, ಮನಸ್ಸು ಗಾಳಿಗಿಂತ ತುಂಬ ವೇಗ, ಆದರೆ ಅದನ್ನು ಆ ಗಾಳಿನ ಒಂದು ಚೀಲದಲ್ಲಿ ಹಾಕಿ ಕಟ್ಟಾಕೋದಿದೆಯಲ್ಲ, ಅದು ತುಂಬ ಕಷ್ಟ. ಆ ಕಟ್ಟಾಕಿದಾಗಲೇ ಇದಾಗುತ್ತೆ. ಅದು ಹೇಗಪ್ಪ ಬರುತ್ತೆ ಅಂತೇಳಿದ್ರೆ ಅಭ್ಯಾಸ ಮತ್ತು ವೈರಾಗ್ಯದಿಂದ ಮಾತ್ರ ಇದು ಸಾಧ್ಯ. ಅಭ್ಯಾಸ ಮಾಡಲಿಲ್ಲ ಅಂತೇಳಿದ್ರೆ ಹೇಗಾಗತ್ತೆ? ನಿಮ್ಗೆ ಆವಾಗಲೇ ಹೇಳಿದೆ ನಾನು, ಅಭ್ಯಾಸ ಮಾಡೋದು ಏನಪ್ಪ ಆಗಿದೆ ಅಂತೇಳಿದ್ರೆ, ಇವಾಗ ಅಭ್ಯಾಸ ಬೇಕಾಗಿಲ್ಲ ನಮಗೆ, ನಮ್ಗೆ ಜಾ ಬೇಗ ಅದರ ಉಪಯೋಗಗಳು ಬೇಕು. ಎಲ್ಲ ಹಾಗೆ ಆಗಿಬಿಟ್ಟಿದೆ. ಇನ್ಸ್ಟ್ಯಾಂಟ್ ರಿಲ್ಯಾಕ್ಸೇಷನ್ ಇನ್ಸ್ಟ್ಯಾಂಟಾಗಿ ಬೇಕು, ಜಾಸ್ತಿ ಬೇಗ ಆಗಿಬಿಡ್ಬೇಕು. ಈ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕೆ ಬೇಗ ಮಾಡಬಾರ್ದು, ಅಭ್ಯಾಸ ಮಾಡ್ತಾ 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 ನಿಮ್ಗೆ ಅದ್ರ ಉಪಯೋಗ ಸಿಕ್ಕತ್ತೆ. ನೀವು ಕೆಲವರು ಒಂದು ತಿಂಗಳು ಎರಡು ತಿಂಗಳು ಕ್ಲಾಸ್ಗೆ ಹೋಗ್ಬಿಟ್ಟು ನನಗೇನೂ ಆಗಿಲ್ಲ ಅಂತ ಬಿಟ್ಬಿಡ್ತಾರೆ. ಆ ಥರ ಆಗಲ್ಲ. ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಹೇಗೆ ಊಟ ಮಾಡ್ತೀವಿ ಅದೇ ರೀತಿ ಈ ಯೋಗದನ್ನು ಅಭ್ಯಾಸನೂ ಕೂಡ ನಮ್ಮ ದಿನಚರಿ ಹೇಗಿದೆ, ಎಷ್ಟೊತ್ತು ದಿನದಲ್ಲಿ ಎಷ್ಟೊತ್ತು ಊಟ ಮಾಡ್ತೀವಿ ನಾವು, ಎರಡು ಸರಿ ಅಥವಾ ಮೂರು ಸರಿ. ಸಮ್ಟೈಮ್ ಮದುವೆಗೆ ಹೊರಟೋದ್ರೆ ಮೂರು ಸರಿ ಆಗಿಬಿಡುತ್ತೆ, ನಾಲ್ಕು ಸರಿ ಆಗಿಬಿಡುತ್ತೆ. ಸೊ ತುಂಬ ಹೊಟ್ಟೆ ತುಂಬ ಊಟ ಮಾಡಿದ್ರೂ ಕೂಡ ಇನ್ನೊಂದು ಸರಿ ಹಾಕ್ಸ್ಕೊಳ್ತೀವಿ. ಅದೇ ರೀತಿ ಅಭ್ಯಾಸನೂ ಕೂಡ ಮಾಡಬೇಕಲ್ಲ ನಾವು. ಅದಕ್ಕೆ ಅಭ್ಯಾಸನ ಚೆನ್ನಾಗಿ ಮಾಡಿದ್ರೆ ಅಭ್ಯಾಸಂ ವೈರಾಗ್ಯಂ ತನ್ನಿರೋಧ ಅಂತ ಹೇಳ್ತಾರೆ. ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮ್ಗೆ ವೈರಾಗ್ಯ ಪ್ರಾಪ್ತಿಯಾಗತ್ತೆ. ವೈರಾಗ್ಯ ಇಲ್ಲದೇ ನಿಮ್ಗೆ ಮೋಕ್ಷ ಸಿಕ್ಕಲ್ಲ, ವೈರಾಗ್ಯ ಬರಬೇಕು. ಅದಕ್ಕೋಸ್ಕರನೇ ಈ ಪತಂಜಲಿಯವರು ಈ ನಿಯಮಗಳನ್ನು ಹೇಳಿದ್ದಾರೆ. ಮೊದಲನೇ ನಿಯಮ ಏನಪ್ಪ ಅಂತೇಳಿದ್ರೆ, ಬೆಳಿಗ್ಗೆ ಎದ್ದಾಗ ಹೇಗಿರಬೇಕು ಮತ್ತು ರಾತ್ರಿ ಮಲ್ಕೊಳ್ಳೋವರೆಗೂ ಹೇಗಿರಬೇಕು ನಮ್ಮ ಜೀವನದ ಪದ್ಧತಿ ಅಂತ ಹೇಳ್ತಾರೆ. ಇದರಲ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಏನಪ್ಪ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಬೆಳಿಗ್ಗೆ ಬೇಗ ಹೇಳಬೇಕು. ಏನಕ್ಕೆ ಬೇಗ ಹೇಳಬೇಕು? Scientific reason. ಬೆಳಿಗ್ಗೆ ನೀವು ಐದರಿಂದ ಮೂರರಿಂದ ಐದು ಗಂಟೆವರೆಗೂ ಏನಪ್ಪ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಈ ಮುಹೂರ್ತದಲ್ಲಿ ಏನಪ್ಪ ಆಗತ್ತೆ ಅಂತ ಹೇಳಿದ್ರೆ, the oxygen level, ನಮ್ಮ ದೇಹದಲ್ಲಿ ಓಝೋನ್ ಲೆವೆಲ್ ಅಂತ ಹೇಳ್ತೀವಿ ನಮ್ಮ ಗಾಳಿಯಲ್ಲಿ, ಆ ಓಝೋನ್ ಲೆವೆಲಲ್ಲಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಇರುತ್ತೆ. ಜೊತೆಗೆ ನಮ್ಮ ಆಮ್ಲಜನಕದ ಗುಣಮಟ್ಟ ತುಂಬ ಜಾಸ್ತಿ ಇರುತ್ತೆ.
ಆಮ್ಲಜನಕದ ಗುಣಮಟ್ಟ ಸಿಕ್ಕಾಪಟ್ಟೆ ಇರುತ್ತೆ. ಅದಕ್ಕೆ ನಮ್ಮ ಆಮ್ಲಜನಕದ ಗುಣಮಟ್ಟ ಇದ್ದಾಗ ನಮಗೆ ಒಳ್ಳೆ ಗಾಳಿ ಬೇಕು. ಫಸ್ಟು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಗಾಳಿ ತುಂಬ ತುಂಬ ಇಂಪಾರ್ಟೆಂಟ್. ಯೋಗದಲ್ಲಿ ನಮ್ಮ ಉಸಿರಿಗೆ ತುಂಬ ಪ್ರಾಮುಖ್ಯತೆ. ಉಸಿರು ಇಲ್ಲ ಅಂತೇಳಿದ್ರೆ ನಮ್ಮ ಜೀವ ಇಲ್ಲ. ನಿಮಗೆಲ್ಲ ಇದೆ, ಎಲ್ಲ ಕೈಗಳು ಕೈಗಳು ಚಲನೆ ಮಾಡ್ತೀವಿ, ಇದಕ್ಕೆಲ್ಲದಕ್ಕೂ ಉಸಿರು ಬೇಕು. ಉಸಿರಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಆ ಉಸಿರಿನ ಗುಣಮಟ್ಟ ಏನಾಗುತ್ತೆ, ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಬೆಳಿಗ್ಗೆ ಬೇಗ ಹೇಳಬೇಕು, ರಾತ್ರಿ ಬೇಗ ಮಲ್ಕೋಬೇಕು. ನೀವು ಉಸಿರು ಆಡ್ತೀರ, ಉಸಿರಾಡೋದು ಇಲ್ಲ ಅಂತ ಹೇಳಲ್ಲ, ಆದರೆ ಬೆಳಿಗ್ಗೆ ಯಾಕೆ ಹೇಳಲ್ಲ ನೀವು? ಬೆಳಿಗ್ಗೆ ಹೇಳಬೇಕು. ಮನಸ್ಸು ತುಂಬ ಕಷ್ಟ. ಅದಕ್ಕೇ ಪತಂಜಲಿಯವರು ಮೊದಲೇ ಹೇಳ್ಬಿಟ್ಟಿದ್ದಾರೆ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳಿದ್ದಾರೆ. ಅಭ್ಯಾಸಂ ವೈರಾಗ್ಯಂ, ಅಭ್ಯಾಸ ಮಾಡಬೇಕು, ಆವಾಗಲೇ ನಿಮ್ಗೆ ಇದರೆಲ್ಲ ಫಲಗಳು ಸಿಕ್ಕೋದು. ಅಭ್ಯಾಸ ಮಾಡ್ದೇ ನೀವು ನಾನು ಇದ್ರ ಉಪಯೋಗ ಬರಬೇಕು ಅಂತ ಹೇಳಿದ್ರೆ ಹೇಗೆ ಸಿಕ್ಕತ್ತೆ? ಅದು ಯೋಗ ಮಾಡೋದ್ರಿಂದ ನಿಜವಾಗ್ಲೂ ಮನಸ್ಸು ತುಂಬ ಶಾಂತವಾಗಿರುತ್ತೆ. ನಾನು ಬೆಳಿಗ್ಗೆ ಬೇಗ ಏಳಬೇಕು ಮತ್ತು ರಾತ್ರಿ ಬೇಗ ಮಲ್ಕೋಬೇಕು ಅಂತ ಹೇಳಿದೆ. ಅದನ್ನು ಯಾವ ರೀತಿ ಹೇಳಬೇಕು ಮತ್ತು ಹೇಗೆ ಎದ್ದು ನಾವು ಕೆಲವು ಟೈಮಲ್ಲಿ ನಾವು ಮಲ್ಗ ಮಲ್ಕೊಳ್ತೀವಿ, ಲೇಟಾಗಿ ಮಲ್ಕೊಳ್ತೀವಿ, ಬೆಳಿಗ್ಗೆ ಬೇಗ ಏಳಬೇಕು. ಆದರೆ ನಾವು ಅದಕ್ಕೆ ಮನಸ್ಸನ್ನು ತುಂಬ ಗಟ್ಟಿಯಾಗಿ ಇಟ್ಕೋಬೇಕು. ನಾವು ಯಾವುದಾದ್ರೂ ಟ್ರೈನ್, ನಾವು ಟ್ರೈನ್ ಬೆಳಿಗ್ಗೆ ಆರು ಗಂಟೆಗಿದೆ ಅಂದರೆ ಎಷ್ಟು ಗಂಟೆಗೆ ಏಳ್ತೀವಿ? ಬೆಳಗ್ಗೆ ಬೇಗ ಏಳ್ತೀವಲ್ವ? ಅದೇ ರೀತಿ ಮನಸ್ಸನ್ನು ತುಂಬ ಗಟ್ಟಿ ಮಾಡ್ಕೋಬೇಕು, ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಅದೇ ಯೋಗ. ಅದಕ್ಕೋಸ್ಕರನೇ ಬೆಳಿಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಇದನ್ನು ಹೇಳ್ತಾ ಹೋಗ್ತೀನಿ. ನಮಸ್ಕಾರ ಎಲ್ಲ.